ಹೋಗೋಣ ಅಲ್ಲಿಗೆ. ಫ್ರೆಶ್ ಅಪ್ ಆಯ್ತು. ಸೊ ಇವಾಗ ಅಲ್ಲಿಂದ ಬಂದು ಮನೆಗೆ ರೀಚ್ ಆದೆ ಇವಾಗ. So hi hello welcome welcome back to my so hi hello welcome welcome back to my YouTube channel Karthik. ಇವತ್ತೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ ಇವಾಗ. ತುಂಬ ಆಯಿತು. ಸೊ ಒಳಗಡೆ ಕೆಲಸ ಇತ್ತು, ಬನ್ನಿ ಹೋಗೋಣ, ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಹೋಗಿ ಒಂಚೂರು ಮಂಡಿಪೇಟೆ ಕೆಲಸ ಇತ್ತು, ಹಂಗಾಗಿ ಕೆಲ್ಸಕ್ಕೆ ಒಂಚೂರು ಬಂದಿದ್ದೆ. ಇದು ಮುಗಿಸ್ಕೊಂಡು ಇವಾಗ ನಮ್ಮ ಬ್ರೋನ ಪಿಕಪ್ ಮಾಡ್ಕೊಂಡು, ಅವರನ್ನ ಪಿಕಪ್ ಮಾಡ್ಕೊಳ್ಳೋಣ ಇಲ್ಲ ಅದು ನೋಡೋಣ ನೆಕ್ಸ್ಟು. ಇವಾಗ ಬನ್ನಿ ಒಂಚೂರು ನಾ ಬ್ರೋ ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಓಕೆ, ನಿನ್ನೆ ಗಾಡಿ ತಗೊಂಡೋಗಿದ್ನಲ್ಲ, ಅದೇ ಗಾಡಿ ತಗೊಂಡು ಹೊಂಟಿದ್ದೀನಿ. ನಿನ್ನೆ ಮಾತ್ರ ತೂರ್ ಬಿಲ್ಲಿ ತುತ್ತೂರು ಬಿಲ್ಲಿ ಗಾಡಿ ಮಾತ್ರ. ನಿನ್ನೆ ಲಾಗು ಇವತ್ತು ಸಾಯಂಕಾಲ ಬರುತ್ತೆ ನೋಡಿ, ಇದು ನಾಳೆ ಬರುತ್ತೆ. ಓಕೆ, ಸೊ ಗೈಸ್ ಇವಾಗ ನಮ್ಮ ಬ್ರೋನೆಲ್ಲ ಬಿಟ್ಟು ಇವಾಗ ಇದು ಯಾವುದು ಇದನ್ನ ತಗೊಂಡು, ಯಾವ ಗಾಡಿ ಇದು, ಆ ಡಿಯೋ ಗಾಡಿ ತಗೊಂಡು ಇವಾಗ ಇದಕ್ಕೆ ಹೊಂಟೀನಿ. ನಮ್ಮ ಇವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಕು, ಬನ್ನಿ ಕರ್ಕೊಂಬರೋಣ ಹೋಗಿ. ಸೊ ಇವಾಗ ಸ್ಟೋರ್ ರೀಚ್ ಆದ್ವಿ, ಬನ್ನಿ ಅವ್ರನ್ನ ಕರ್ಕೊಂಡು ಹೋಗೋಣ. ಸೊ ಗೈಸ್ ಈಗ ಅವ್ರನ್ನೆಲ್ಲ ಕರ್ಕೊಂಬಂದು ಬಿಟ್ಟು ಲಂಚ್ ಲಂಚ್ ಗಿಂಚ್ ಎಲ್ಲ ಮುಗಿಸ್ಕೊಂಡು ನೋಡಿ, ಆವಾಗಲೇ ಜೇನುಹುಳ ಕಚ್ಚಿತ್ತು. ಅದು ನೋಡಿ ಹೆಂಗಾಗಿದೆ, ಏನೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಬನ್ನಿ ಇವಾಗ ಹೊರಗಡೆ ಹೊಂಟೀನಿ, ಹೋಗ್ಬರ್ರಿ. ಸೊ ಗೈಸ್ ಇವಾಗ ಅಲ್ಲಿಂದ ಬಂದು ಮನೆಗೆ ರೀಚ್ ಆದೆ. ಇವಾಗ ಫ್ರೆಶ್ ಅಪ್ ಹೋಗ್ಬೇಕು, ಬನ್ನಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್ ಇವಾಗ ಬನ್ನಿ ನಮ್ಮ ನಮ್ಮ ತಾತ ಮನೆಗೆ ಹೋಗ್ಬೇಕು, ಹೋಗೋಣ ಅಲ್ಲಿಗೆ. ಈಗ ಫ್ರೆಶ್ ಅಪ್ ಆಯ್ತು, ಅದು ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ನೋಡಿ ನಮ್ಮ ಟಿ ಯಾವಾಗ ನೋಡಿದ್ರು ಯಾರ್ದಾರ ಒಬ್ರದ್ದು ಲಾಗ್ ಬಂದೇ ಬರ್ತಿರ್ತತೆ. ಬನ್ನಿ ಇವಾಗ ಹೋಗೋಣ. ಸೊ ಗೈಸ್ ಇವಾಗ ಸುಸೈನ ಕರ್ಕೊಂಬರಕ್ಕೆ ಹೋಗ್ಬೇಕಂತ, ಬನ್ನಿ ಹೋಗೋಣ. ಸೊ ಗೈಸ್ ಇವಾಗ ಮನೆ ರೀಚ್ ಆದೆ, ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಈಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀವಿ. Keep watching.
खत्म, bye bye, tata, good bye, गया.